ಯಾಕೆ ನೀವು ಅದನ್ನ ಪ್ರತಿಭಟನೆ ಮಾಡಿರ್ಲಿಲ್ಲ? ಒಂದು ಸಾವಾಗವರೆಗೂ ನೀವು ಯಾಕೆ ಕಾಯ್ತಾ ಕೂತಿದ್ರ? ಒಂದು ಸಾವಾಗಿತ್ತು ತಾನೆ, ಅವರನ್ನ ಇಲ್ಲಿಂದ ಸಸ್ಪೆಂಡ್ ಮಾಡಿ ಕಳಿಸಿ ಅಂತ ನೀವು ಒತ್ತಡ ಮಾಡಿ ಎಲ್ಲ ಮಕ್ಕಳು ಪೇರೆಂಟ್ಸ್ ಅಲ್ಲಿ ಕೂತಿದ್ರೆ ಯಾಕೆ ಈ ಮತ್ತೊಂದು ಘಟನೆ ನಡೆಯೋಕೆ ಕಾರಣಕರ್ತರು ನಮ್ಮ ಕೊಪ್ಪದವರೇ ಆಗಿರ್ತೀರ ವಿನಾ ಬೇರೆಯವರಲ್ಲ. ಅಧಿಕಾರಿಗಳನ್ನ ಕಳಿಸಿದ್ರು, ಬೇರೆ ಊರಿಗೆ ಕಳಿಸಿದ್ರು ಅಂದ್ಮೇಲೆ ಮತ್ತೆ ಅವರನ್ನ ಯಾಕೆ ಇಲ್ಲಿ ನೀವು ಆ ಮಕ್ಳಿಗೆ ಹಿಂಸೆ ಕೊಟ್ಟಿದ್ದಕ್ಕೆ ತಾನೇ ಅವರನ್ನು ವಾಪಸ್ ಕಳಿಸಿ ಮತ್ತೆ ಕರ್ಕೊಳ್ಳೋ ಕಾರಣ ಯಾರು? ನಮ್ಮ ಸರ್ಕಾರವೇ ಕಾರಣ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಎಲ್ಲಿದೆ ಸ್ವಾಮಿ? ಯಾವುದೇ ಸರ್ಕಾರವಾಗ್ಲಿ ಹೆಣ್ಮಕ್ಳಿಗೆ ರಕ್ಷಣೆ ಎಲ್ಲಿದೆ? ಗಂಟೆಗಟ್ಟಲೆ ಯಾವ್ದೋ ಒಂದು ವೇದಿಕೆಯಲ್ಲಿ ಮಾತಾಡ್ತೀರಾ, ಹೆಣ್ಣು ಮಕ್ಳಿಗೆ ಆ ರಕ್ಷಣೆ ಈ ರಕ್ಷಣೆ, ಯಾವ ರಕ್ಷಣೆನೂ ಇಲ್ಲ. ಹದ್ದುಗಳು ಕುಟ್ಟಿ ತಿಂದಂತೆ ಕುಂತಿದ್ದಾರೆ. ಅದು ನಿಮ್ ಪಾರ್ಟಿ ಯಾರಾದ್ರೂ ಸ್ಟೇಷನ್ಗೆ ಫೋನ್ ಮಾಡ್ತೀರಾ, ಅವ್ರ ಪಾರ್ಟಿ ಯಾರಾದ್ರೂ ಸ್ಟೇಷನ್ಗೆ ಫೋನ್ ಮಾಡ್ತೀರಾ. ಅಪರಾಧಿಗಳನ್ನ ನ್ಯಾಯವಾಗಿ ತನಿಖೆ ಮಾಡುವಂತ ಪೊಲೀಸರಿಗೂ ಕೂಡ ನೀವು ದಿಕ್ಕು ತಪ್ಪಿಸ್ತೀರಾ. ಅದೇ ಒಂದು ತಪ್ಪು ಪೊಲೀಸ್ ಸ್ಟೇಷನ್ ಅಲ್ಲದೆ ಆ ಪೊಲೀಸರ ಇಷ್ಟೊತ್ತಿಗೆ ಬೇರೆ ಊರಿಗೆ ಕಳಿಸ್ತಿದ್ರ. ಯಾಕಿನ್ನು ಆ ಪ್ರಿನ್ಸಿಪಾಲ್ ಆ ವಾರ್ಡನ್ನು ಅಲ್ಲೇ ಇದ್ದಾರೆ. ಈ ಸ್ಥಳಕ್ಕೆ ಅವ್ರು ಬರ್ಬೇಕು, ಅದ್ರಲ್ಲಿ ಏನಾಗಿದೆ ಕೂಲಂಕುಷವಾಗಿ ಮಾತಾಡ್ಬೇಕು. ನೀವೆಲ್ಲ ಕುತ್ಕೊಂಡು ಪ್ರತಿನಿಧಿಗೆ ಎಷ್ಟು ಜನ ಇದ್ದಾರೆ, ನಾನ್ ಬರ್ಬೇಕಾ ಅಂತ ಸಮೀಕ್ಷೆ ಮಾಡೋದ್ ಬಿಟ್ಟು ಆ ಶಾಲೆಯಲ್ಲಿ ಏನಾಗಿದೆ ಎಂಬುದನ್ನು ಸಮೀಕ್ಷೆ ಮಾಡಿ ಸ್ವಾಮಿ. ಯಾರೇ ಇರ್ಬೋದು, ಇಲ್ಲಿ ಒಂದಷ್ಟು ಜನ ಆ ರಾಜಕೀಯ ಈ ರಾಜಕೀಯ ಅಂತ ನೀವು ಸತ್ತ ಮನೇಲಿ ಬೇಳೆ ನೀರು ಇಟ್ಟು ನೀರಿಟ್ಟು ಬೇಳೆ ಬೇಯಿಸ್ಕೊಳ್ಳೋದು ಬೇಡ. ಎಲ್ಲ ರಾಜಕಾರಣವನ್ನು ಬಿಟ್ಟು ಒಂದು ಮನೆ ಮಗಳಿಗೋಸ್ಕರ ಹೋರಾಟ ಮಾಡಿ. ನಾನು ಕೊಪ್ಪದೋಳೆ, ಇಲ್ಲಿ ಅರಸಸಿಯವಳು ನಾನು. ನನ್ನ ಅಜ್ಜಿ ಮನೆ ಕೂಡ ಮುರಾರ್ಜಿ ಶಾಲೆಯ ಪಕ್ಕದಲ್ಲೇ ಇರೋದು. ನಮ್ಮಮ್ಮನ ನಾವು ಒಂದ್ಸರಿ ಕೇಳ್ತಿದ್ದು, ಕೊಪ್ಪ ಅಂತ ಏನಕ್ಕೆ ಹೆಸರು ಬಂತು ಅಂದ್ರೆ ತಪ್ಪು ಮಾಡಿದವ್ರನ್ನು ಕೊಪ್ಪಕ್ಕೆ ಹಾಕು ಅಂತ. ತಪ್ಪೇ ನಡೀತಿದೆ ಕೊಪ್ಪದಲ್ಲಿ, ಯಾಕೆ ಇನ್ನು ಸ್ವಾಮಿ ಅವ್ರನ್ನ ಜೈಲಿಗೆ ಹಾಕ್ಲಿಲ್ಲ? ಇನ್ನು ಯಾಕೆ ಅವರನ್ನು ಅಲ್ಲೇ ಕೂರ್ಸ್ಕೊಂಡಿದ್ದೀರಾ? ಈ ನಮ್ ಕಡೆ ಏನಾಗುತ್ತೆ, ದನ ಕರ ಸಾಕಾಗಿಲ್ಲ ಅಂದ್ರೆ ಉಳುಗಡೆ ತಗೊಂಡೋಗ್ ಬಿಡ್ತಾರೆ, ಹೊಟ್ಟೆ ತುಂಬಾ ಮೇಯ್ಕಂಡ್ಲಿ ಅಂತ. ಆ ಪರಿಸ್ಥಿತಿ ಆಗಿದೆ. ಆ ವಾರ್ಡನ್ನು ಮತ್ತು ಪ್ರಿನ್ಸಿಪಾಲಿಗೆ ಎಲ್ಲ ಮೇಯಕ್ಕಾಗಿಲ್ಲ ಅಂದ್ರೆ ಮತ್ತೆ ನಮ್ಮ ಮುರಾರ್ಜಿ ಶಾಲೆಗೆ ಬಂದಿದೆ. ಇನ್ನೊಂದು ಹೇಳ್ಬೇಕು ಅಂದ್ರೆ ನನ್ ಮಗಳು ಕೂಡ ಮುರಾರ್ಜಿ ಶಾಲೆ, ಅದೇ ಶಾಲೆಯಲ್ಲಿ ಓದಿದ್ಲು. ಬಹಳ ಅಚ್ಚುಕಟ್ಟಾದ ಪ್ರಿನ್ಸಿಪಾಲ್ ಇದ್ರು, ಬಹಳ ಅಚ್ಚುಕಟ್ಟಾದ ಒಂದು ವಾರ್ಡನ್ ಇದ್ರು, ತನ್ನ ಮಕ್ಕಳ ತರ ನೋಡ್ಕೊಂತಿದ್ರು. ಶಾಸಕರೇ, ಮಾನ್ಯ ಶಾಸಕರು ಇಲ್ಲಿ ಬಂದ್ರಿ, ನೀವು ನಿಂತ್ಕೊಳ್ಬೇಕಾಗಿತ್ತು. ನಿಮ್ಮ ಅಲ್ಲಿ ಕಾಯುವ ಅಧಿಕಾರಿಗಳು ಕಾಯ್ತಿದ್ರು, ಅವ್ರಿಗೆ ಕಾಯೋದೇ ಕೆಲ್ಸ. ಯಾಕಂದ್ರೆ ಇಷ್ಟೊಂದು ಜನ ನಿಮ್ಮ ಬರುವಿಕೆಯನ್ನು ಕಾಯ್ತಾ ಇದ್ವಿ, ನಿಮ್ಮ ಮುಂದೆ ಎಲ್ಲರೂ ಅಳಲನ್ನು ಹೇಳ್ಕೊಳ್ಬೇಕು ಅಂತ ಕಾಯ್ತಾ ಇದ್ರು. ಸ್ವಾಮಿ, ಅಧಿಕಾರಿಗಳಿಗೆ ಸಂಬಳ ಕೊಡ್ತೀರಾ, ಕಾಯ್ತಾರೆ. ಕೂಲಿ ಕೆಲ್ಸ ಬಿಟ್ಟು, ಸಣ್ಣ ಸಣ್ಣ ಮಕ್ಕಳು ಬಿಟ್ಟು, ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಮಳೆಯಲ್ಲಿ ನಿಂತ ಮಹಿಳೆಯರು, ಪುರುಷರು, ವಯಸ್ಸಾದವರು ನಿಮಗೋಸ್ಕರ ಕಾಯ್ತಿದ್ರು. ಅಲ್ಲಿ ಅಧಿಕಾರಿಗಿಂತ ಇಲ್ಲಿ ಕಾಯೋರ್ ಬೆಲೆ ನಿಮ್ಗೆ ಗೊತ್ತಾಗ್ಬೇಕು ಶಾಸಕರೇ. ದಯಮಾಡಿ ನೀವು ಏನ್ ಸಭೆ ಮಾಡ್ತಿದ್ದೀರಾ ಅವರಲ್ಲಿ ಕಾಯ್ಲಿ, ಅಧಿಕಾರಿಗಳು ಕುತ್ಕೊಂಡಿರ್ಲಿ. ದಯಮಾಡಿ ನೀವು ಇಲ್ಲಿ ಬರ್ಬೇಕು, ಮನವಿ ತೋರ್ಬೇಕು, ನಮ್ಮೆಲ್ಲರ ಮುಂದೆ ನೀವು ಹೇಳ್ಬೇಕು. ಯಾಕೆ ಇಷ್ಟೊತ್ತು ಸುಣ್ಣ ಬಣ್ಣ ಆಗಿಲ್ಲ, ನಿಮ್ ಗಮನಕ್ಕೆ ಬಂದಿಲ್ವಾ, ನಿಮ್ಗೆ ಯಾವ್ದು ಮನವಿ ಬಂದಿಲ್ವಾ, CC camera ಯಾಕೆ ಹಾಳಾಗಿದೆ, ಯಾಕೆ ನಿಮ್ ಗಮನಕ್ಕೆ ಬಂದಿಲ್ವಾ, ಸರ್ಕಾರದಲ್ಲಿ ದುಡ್ಡಿಲ್ವಾ, ಸಾರ್ವಜನಿಕರ ದುಡ್ಡಿಲ್ಲ? ಸುಧೀರ್ ಸರ್ ಹೇಳ್ತಿದ್ರು ಏನಿಲ್ಲ ಅಂದ್ರೆ ನಾವೆಲ್ಲ ಸೇರ್ ಮಾಡೋಣ ಅಂತ. ಅದ್ ಯಾವಾಗ ಸ್ವಾಮಿ ಆಗಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ನಾವು ಆ CC ಕ್ಯಾಮ್ರಾಗಳನ್ನ ಸರಿ ಮಾಡ್ಸೋಣ.
ತನ್ನ ಮಕ್ಕಳು ಯಾರು ಶ್ರೀಮಂತರ ಮಕ್ಕಳು ಯಾರನ್ನೂ ಅಲ್ಲಿ ಬಿಟ್ಟಿಲ್ಲ ಸ್ವಾಮಿ. ಕೂಲಿ ಕಾರ್ಮಿಕರು, ಬಡವರು, ಏನು ಕೈಲಿ ಓದ್ಸಕ್ ಆಗಲ್ಲ ಅನ್ನೋ ಮಕ್ಕಳನ್ನ ನಾನು ಬಿಡ್ತಾರೆ. ಆ ಒಂದ್ ಸೀಟಿಗೋಸ್ಕರ ಎಷ್ಟೊಂದು ಕಷ್ಟ ಪಡ್ತಾರೆ. ಅದ್ರಲ್ಲೂ ರಾಜಕಾರಣ ಮಾಡ್ತೀರಾ. ಪ್ರತಿ ಎಲ್ಲಾ ಪಕ್ಷದವ್ರನ್ನು ಸೇರಿಸಿ ಹೇಳ್ತಿದ್ದೀನಿ, ಒಂದು ಮಗು ಸೀಟಿಗೋಸ್ಕರ ನೀವು ಎಷ್ಟು ರಾಜಕಾರಣ ಮಾಡ್ತೀರಾ? ಆ ಮಗು ಅವ್ರು ನಮ್ ಕಡೆಯವರು ನಿಮ್ ಕಡೆಯವರು, ಇದು ಯಾವತ್ ಬಿಡ್ತೀರಾ ಅವತ್ತು ಸರಿ ಹೋಗುತ್ತೆ. ಬಡ ಮಕ್ಕಳು ಶಾಲೆ ಮತ್ತು ಹಾಸ್ಟೆಲ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಷ್ಟ ಬಂದಾಗ ಇಲ್ಲಿ ಬಡವರು ಕೂಲಿ ಹೋಗೋರು ಇರ್ತಾರೆ ಬಿಟ್ರೆ ಬಿಳಿ ಶರ್ಟ್ ಹಾಕೊಂಡು ಬಿಳಿ ಪ್ಯಾಂಟ್ ಹಾಕೊಂಡು ಕೈಲೊಂದು ಡೈರಿ ಹಿಡ್ಕೊಂಡು ಇಲ್ಯಾರು ಕಾಣ್ಲಿಲ್ಲ ನನ್ಗೆ. ಯಾಕೆ ಅವರೆಲ್ಲ ಸತ್ತೋಗಿದಾರಾ? ಇಲ್ಯಾರು ಅವ್ರ ಜೀವ ಇಲ್ವಾ? ಉದ್ದುದ್ದ ಭಾಷಣ ಮಾಡಿ ನಿಮಗೆ ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ತೀವಿ, ಓಟ್ ಕೊಡಿ ಅಂತ ಮೂರು ಪಾರ್ಟಿಯವರು ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ. ಇವತ್ತಿನ ಸತ್ತಾಗ ಎಷ್ಟು ಗಂಟೆ ನಂತರ, ಎಷ್ಟು ದಿನಗಳ ನಂತರ ಹೋದ್ರಿ ಸ್ವಾಮಿ ನೀವೆಲ್ಲ ಅಲ್ಲಿಗೆ? ಅಲ್ಲಿ ಹೋಗಿ ರಾಜಕಾರಣ ಮಾಡಬೇಡಿ. ಆ ಅಧಿಕಾರಿಗಳೇನಿದ್ದಾರೆ ಇಲ್ಲಿ ಕರೆಸಿ ಸಾರ್ವಜನಿಕರಿಗೆ ಅವ್ರು ಉತ್ತರ ಕೊಡ್ಲಿ. ಮಾನ್ಯ ಶಾಸಕರು ದಯಮಾಡಿ ಆ ಸಭೆ ಏನ್ ನಡೀತಿದೆ ಅದನ್ನ ಬಿಟ್ಟು ಇಲ್ಲಿ ಬರ್ಬೇಕು. ಯಾಕಂದ್ರೆ ಇಷ್ಟು ಹಿಂದೆಲ್ಲ ನಮ್ಮ ಸಹೋದರರು ಮಾತಾಡಿದ್ರು, ಅವ್ರು ಏನ್ ಮಾತಾಡಿದ್ರು ಅಂತ ನೀವ್ ಏನ್ ಕೇಳಿಸ್ಕೊಂತಿದ್ದೀರಾ ಸ್ವಾಮಿ? ನೀವ್ ಇಲ್ಲಿ ಇರ್ಬೇಕಿತ್ತು, ಆ ಮಾತುಗಳನ್ನ ಕೇಳಿಸ್ಬೇಕಿತ್ತು, ಮನವಿ ತಗೊಂಡು ಅಲ್ಲಿ ಕಾಯೋರಿಗೆ ಆಮೇಲೆ ಉತ್ತರ ಕೊಡ್ಬೋದಿತ್ತು. ಇಲ್ಲಿ ಏನ್ ಹೇಳಿದಾರೆ ಅಂತ ನೀವು ಅವ್ರಿಗೆ ಕೇಳ್ತಿದ್ದೀರಾ ಪ್ರಶ್ನೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಹೆಣ್ಮಕ್ಳು ಬಾಳಿಗೆ ಒಂದು ಅವಾಗೊಂದಿತ್ತು ಏನು ಹೆಣ್ಣು ಮಕ್ಕಳು ಬಾಳಿನ ಹೊನ್ನು ಅಂತ. ಈಗ ನಿಮ್ಮೆಲ್ಲರ ಸರ್ಕಾರ, ನಿಮ್ಮೆಲ್ಲರ ಮೂರು ಪಕ್ಷದವ್ರನ್ನ ಹೇಳ್ತಾ ಇದೀನಿ, ಒಂದು ಪಕ್ಷ ನಿಮ್ಮೆಲ್ಲರಿಂದ ರಾಜಕಾರಣ ಬೆರೆಸಿದ್ರೆ ಹೆಣ್ಣು ಮಕ್ಕಳು ಬಾಳು ಬಂಗಾರ ಅಲ್ಲ, ಬಾಳೆ ಹಣ್ಣಿನ ತರ ತಗೊಂಡು ಸಿಪ್ಪೆ ತರ ಎಸಿತಿದ್ದೀರಾ. ಒಂದೇ ತರ ಯಾಕೆ ಸಾಯ್ತಾರೆ ಸ್ವಾಮಿ? ಆ ವಾರ್ಡನ್ನು ಎಳೆದು ಹೊರಗೆ ತನ್ನಿ, ನಾವು ಉತ್ತರ ಕೊಡ್ತೀವಿ. ಒಳ್ಳೆ ಪೊಲೀಸ್ ಸ್ಟೇಷನ್ ಇದೆ, ನಾನು ಅವ್ರುಗಳ ಒಂದೊಂದು ಪೊಲೀಸ್ನವರ ವಿಡಿಯೋಗಳನ್ನ ನೋಡ್ತಿರ್ತೀನಿ. ಅಂತ ಅಧಿಕಾರಿಗಳು ನ್ಯಾಯವಾದ ಒಂದು ತನಿಖೆ ಮಾಡಿ ಅಂತ ಪೊಲೀಸ್ನವ್ರನ್ನು ನಾನು ಒತ್ತಾಯಿಸ್ತಾ, ಯಾಕೆ ನಮ್ಮ ಕೊಪ್ಪದಲ್ಲಿ ಏನು ಪೋಸ್ಟ್ ಮಾರ್ಟಮ್ ಮಾಡಕ್ಕೆ ಸರಿ ಇಲ್ಲ ವ್ಯವಸ್ಥೆ ಅಂತ ಹೇಳಿದ್ರಲ್ಲ, ನೀವ್ ಯಾರು ಕೊಪ್ಪದಲ್ಲಿ ಇಲ್ವಾ? ಕೊಪ್ಪ ಆಸ್ಪತ್ರೆ ಯಾಕೆ ಆ ಸ್ಥಿತಿಗೆ ಬಂದಿದೆ ಅಂತ ಕೇಳಿದ್ರೆ ಶಿವಮೊಗ್ಗಕ್ಕೆ ಹೊತ್ಕೊಂಡು ಹೋಗ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಕೊಪ್ಪದಲ್ಲಿ ಮಾಡಿದ್ರೆ ಬಂದು ಬಳಗ ಎಲ್ಲ ಸೇರಿ ನೋಡ್ತಾ ಇದ್ರಲ್ವಾ, ಶಿವಮೊಗ್ಗಕ್ಕೆ ಯಾಕೆ ಕಳಿಸ್ತೀರಾ? ಕೊಪ್ಪದಲ್ಲಿ ವ್ಯವಸ್ಥೆ ಇಲ್ಲ ಅಂದ್ರೆ ಸತ್ತೋಗಿದ್ದೀರಾ, ಕಣ್ಣು ಮುಚ್ಕೊಂಡಿದ್ದೀರಾ? ನಿಮಗೆ ನಿಜವಾಗ್ಲೂ ಮನುಷ್ಯತ್ವ ಸ್ವಲ್ಪ ಏನಾದ್ರು ಇದ್ರೆ ಆ ಹಾಸ್ಪಿಟ್ಲು, ಹಾಸ್ಟೆಲ್ಗಳು, ಶಾಲೆಗಳನ್ನ ಸರಿಪಡಿಸಿ. ಯಾರೇ ಇರ್ಬೋದು, ಸುಮ್ನೆ ಒಂದಿನ ಎಲ್ಲ ಒಂದು ವೇದಿಕೆಯಲ್ಲಿ ಗಂಟೆಗಟ್ಟಲೆ ಭಾಷಣ ಮಾಡಿ ನಿಮ್ಮ ನಿಮ್ಮ ಮನ್ಸಿಗೆ ತಪ್ಪ. ಯಾಕೆ ಇಲ್ಲೆಲ್ಲ ಮಾತಾಡಿದ್ರಲ್ಲ ಕೆಲ ವ್ಯಕ್ತಿಗಳು ಹೆಣ್ಮಕ್ಳ ಬಗ್ಗೆ ಉದ್ದ ಉದ್ದ ಭಾಷಣ ಮಾಡ್ತಿದ್ರು ಅವಾಗ, ಯಾಕೆ ಈಗ ಆ ಭಾಷಣಗಳೆಲ್ಲ ನಿಂತೋಯ್ತ ಸ್ವಾಮಿ? ಎಂತೆಂತ ವೇದಿಕೆಯಲ್ಲಿ ಎಂತೆಂತ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರಿ, ತಪ್ಪೇ ಇಲ್ದಿದ್ದ ಹೆಣ್ಮಕ್ಳ ಬಗ್ಗೆ ಎತ್ತೆತ್ತಿ ಹೇಳ್ತಿದ್ರಿ. 4 ದಿನ ಆದ್ಮೇಲೆ ಇವ್ರು ಯಾರೋ ಸಭೆ ಮಾಡಿದ್ದಾರೆ ಅನ್ಕೊಂಡು ನಾವು ಮಾತಾಡೋದಲ್ಲ. ಅವತ್ತಿಂದನೂ ನಾನು ಪ್ರತಿಯೊಬ್ಬರಿಗೂ ಮಾತಾಡ್ತಿದ್ದೆ. ಪಾಪ ಅವರ ದೊಡ್ಡಮ್ಮ ಕೂಡ ನನಗೆ ಇಲ್ಲಿ ಮಾತಾಡಿದ್ರು, ಇಲ್ಲಿರುವ ಈ ಅಣ್ಣ ಅವರೊಬ್ರು ನನ್ನನ್ನು ಮಾತಾಡಿದ್ರು. ನಾವು ಈ ಪ್ರತಿಭಟನೆಗೋಸ್ಕರ ಹೊರಗಡೆಯಿಂದ ನಿಜವಾಗ್ಲೂ ನನ್ಗೆ ಇವತ್ತು ತುಂಬಾ ಬೇಜಾರಾಗ್ತದೆ. ನಾವೆಲ್ಲ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಕೊಪ್ಪಕ್ಕೊಂದು ಒಳ್ಳೆ ಹೆಸರಿತ್ತು. ಇಂಥ ವೀರಭದ್ರ ದೇವಸ್ಥಾನ, ಇಂಥ ಗಬ್ಬಾನಿ ದೇವಸ್ಥಾನದ ಮುಂದೆ ಆಟ ಆಡಕ್ ಹೋಗ್ಬೇಡಿ. ನೀವು ಯಾವತ್ತಿದ್ರು ಕೆಟ್ಟದಾಗಿ ಕೆಟ್ಟದಾಗಿ ಕೊಳ್ತು ನಾರುತ್ತೀರಾ, ಅದಕ್ಕೆ ಯಾರು ಸಪೋರ್ಟ್ ಮಾಡ್ತೀರಾ ಅಂತ ಕೈಕಾಲು ಮುರ್ಕೊಂಡು ಸಾಯ್ತೀರಾ, ಅನುಭವಿಸ್ತೀರಾ. ಆ ತಾಯಿ ತಂದೆ ಏನ್ ನೋವನ್ನು ಪಟ್ಟಿದಾರ ಅಂತ ನೋವು ನಿಮ್ಮನೇಲಿ ಆಗ್ತದೆ. ಇದರಲ್ಲಿ ರಾಜಕಾರಣ ಮಾಡಬೇಡಿ ಅಂತ ಹೇಳ್ತಾ ನಾನು ಗಬ್ಬಾನಿ ಭೂತರಾಯನ ನೆನ್ಸ್ಕೊಳ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಯಾರೀ ಪುಟ್ಟ ಮಗುಗೆ ನನ್ನ ಮಗಳಂತ ಅನ್ಕೊಂತ ಹೇಳ್ತಾ ಇದ್ದೀನಿ, ಆ ಮಗಳಿಗೆ ಅನ್ಯಾಯ ಆಗಿದೆ ಅಂತ ತಿಳ್ಕೊಂಡು ನೀವು ಹೋರಾಟಕ್ಕೆ ಬನ್ನಿ. ನೀವು ಯಾವತ್ತೇ ಕರೀರಿ ಸ್ವಾಮಿ, ನಾನಂತೂ ಖಂಡಿತ ನಿಮ್ ಜೊತೆ ಇರ್ತೀವಿ. ಯಾಕಂದ್ರೆ ಒಂದು ಹೆಣ್ಣು ಮಗಳು ಹೆತ್ತೋರಿಗೆ ಮಾತ್ರ ಕಷ್ಟ ಗೊತ್ತಿರಲ್ಲ, ಹೆಣ್ಣು ಅಂದವಳಿಗೆಲ್ಲ ಗೊತ್ತಿರ್ತದೆ. ಆ ತಾಯಿ ನೋವನ್ನು ನಾವ್ಯಾರು ತಗೊಳಕ್ಕಾಗಲ್ಲ. ನಾನೇನೇ ಇವತ್ತೊಂದಷ್ಟು ದುಡ್ಡು ಕೊಡ್ಬೋದು, ಏನೋ ಕೊಡ್ಬೋದು, ಅದ್ 5 ಲಕ್ಷನ 10 ಲಕ್ಷನ ಒಂದೆರಡು ವರ್ಷ ಬರ್ಬೋದಾ? ನಾಳೆ ಮತ್ತೆ ಆ ಮಗಳು ಕಣ್ಣು ಮುಂದೆ ಬರ್ತಾಳಲ್ಲ, ಅದ್ ನೆನ್ಪಿಲ್ವಾ? ಯಾರೇ ಸಾಯ್ಲಿ ಯಾರೇ ಇರ್ಲಿ, ನಿಮ್ಗೆ 5 ಲಕ್ಷ 10 ಲಕ್ಷ ಯಾಕ್ ಬೇಕು ಸ್ವಾಮಿ? ಆ ದುಡ್ಡು ಯಾರಿಗೆ ಬೇಕು ಸ್ವಾಮಿ? ಕೂಲಿ ಮಾಡಿ ಕೆಲಸ ಮಾಡ್ತಾರೆ. ಸತ್ತ ಹೆಣ್ಣು ಮಕ್ಕಳ ಹಣೆಗೆ ಇನ್ನೊಂದು ಪಟ್ಟಿ ಕಟ್ತೀರಾ? ಹುಡುಗಿ ಸರಿ ಇಲ್ಲ, ಮಾನಸಿಕವಾಗಿದ್ಲು, ಅವಳು ಕೆಟ್ಟವಳು, ಈ ಸವಾಸ ಇತ್ತು, ಡೈರಿ ಇತ್ತು, ಫ್ರೆಂಡ್ಸ್ ಮಾತಾಡ್ಲಿಲ್ಲ ಅಂತ, ಫ್ರೆಂಡ್ಸ್ ಮಾತಾಡ್ಲಿಲ್ಲ ಅಂತ ಸತ್ರೆ ಇಲ್ಲಿ ನಿಂತವ್ರು ಯಾರು ಇರಲ್ಲ. ಯಾರೋ ಫ್ರೆಂಡ್ಸ್ ಇಟ್ಕೊಂಡ ಅಂತ ಒಂದಷ್ಟು ಜನ ಸಾಯ್ತಾರೆ, ಅವ್ರದ್ದು ಫ್ರೆಂಡ್ಸ್ ಮಾತಾಡಿಲ್ಲ ಅಂತ ಇಷ್ಟು ಜನ ಸಾಯ್ತಾರೆ. ಅಷ್ಟು ಕೆಳಮಟ್ಟಕ್ಕೆ ಹೋಗುವ ನಮ್ಮ ಈಗಿನ ಹೆಣ್ಮಕ್ಳ ಮನಸ್ಥಿತಿ ಯಾರ್ದು ಇಲ್ಲ. ಚೆನ್ನಾಗಿ ಓದಿ ತಿಳ್ಕೊಳ್ಳುವಂತ ಸಂಸ್ಕಾರವಂತ ಹೆಣ್ಮಗಳು. ಅವ್ರ ತಂದೆ ಮಾತಾಡ್ತಿದ್ರು ಮೊನ್ನೆ, ನಾನು ಯಾವ್ದೋ ನನ್ನ ಸ್ನೇಹಿತರೊಬ್ರು ಒಂದು ವಿಡಿಯೋ ಕಳಿಸಿದ್ರು. ಆ ಮಗಳು ಓದಿರೋ ವಿಚಾರವಾಗ್ಲಿ, ಮಗಳಲ್ಲಿ ಆಹಾರ ಸಚಿವೆಯಾಗಿ ಏನೋ ಆಯ್ಕೆ ಆಗಿದ್ಲು ಅಂತ ಆಗ್ಲಿ, ಸುಮ್ನೆ ಇವ್ರಿಗೆ ಗೊತ್ತಿತ್ತಲ್ಲ. 4 ವರ್ಷದಿಂದ ಆ ಮಗಳಲ್ಲಿ ಏನಾದ್ರು ಕುಂದು ಕೊರತೆ ಇದ್ದೀರಿ ವಾಪಸ್ ಕಳಿಸ್ಬೋದಿತ್ತಲ್ಲ. ನಿಮ್ ಮಗಳು ಇಲ್ಲಿ ಯಾಕೋ ಸ್ಪಂದಿಸ್ತಿಲ್ಲ, ಓದ್ತಿಲ್ಲ, ನಿದ್ದೆ ಮಾಡ್ತಿದ್ದಾಳೆ, ಓದಲ್ಲ, ಯಾವ್ದಕ್ಕೂ ರೆಡಿ ಸ್ಪಂದಿಸ್ತಿಲ್ಲ ಅನ್ನಂಗಿದ್ರೆ ಕಳ್ಸ್ಬೋದಿತ್ತಲ್ಲ. ಇಂಥ ಗತಿಗೆಟ್ಟ ಅಧಿಕಾರಿಗಳನ್ನ ಇಟ್ಕೊಂಡು ಇನ್ನು ನಮ್ಮ ಶಾಸಕರನ್ನು ಸಭೆ ಮಾಡ್ತಿದಾರಲ್ಲ, ಅದು ದುರ್ಭಾಗ್ಯ ಅನ್ಸ್ತಿದೆ ನನ್ಗೆ.